ಹೋರಾಟವನ್ನು ಮಾಡೋಣ ಅಂತಿದೀವಿ ಅಂತ. ನಾನು ಹೇಳಿದೆ, ಏನ್ ಹೋರಾಟ ಅಣ್ಣ? ಈ ದೇಶದಲ್ಲಿ ಯಾರು ಡಾಕ್ಟರ್ಗಳು ಆಗ್ಬೇಕು ಅಂತಿದಾರೋ ಅವ್ರ ಜೀವನ ಎಲ್ಲ ಹಾಳಾಗಿ ಹೋಗಿದೆ, ಎಲ್ಲ ಕಾಪಿ ಆಗ್ಬಿಟ್ಟು ಮಾಫಿ ಆಗ್ಬಿಟ್ಟು ಯಾರ್ಯಾರು ನಿಜವಾಗ್ಲೂ ಓದಿದಾರೋ ಅವರು ಡಾಕ್ಟರ್ ಆಗಲ್ಲಣ್ಣ, ಬೇರೆ ಯಾರ್ಯಾರು ಆಗ್ತಾರೆ. ಆ ತರದ ವ್ಯವಸ್ಥೆಯನ್ನ ಕೇಂದ್ರ ಸರ್ಕಾರದ ನೀಟ್ ಸಂಸ್ಥೆ ಏನಿದೆಯೋ ಅದು ಮಾಡಿದೆ. ಕಳೆದ ಒಂದು ವಾರದಿಂದ ಪೇಪರ್ ಅಲ್ಲಿ ಬರ್ತಾ ಇದೆ ಅಣ್ಣ. ನಾವು ಸುಮ್ಮನೆ ಕೂತ್ರಾಗಲ್ಲ. ಚಿಕ್ಕಮಗಳೂರಲ್ಲೂ ಕೂಡ ವಿದ್ಯಾರ್ಥಿಗಳು ಇದ್ದಾರೆ, ಚಿಕ್ಕಮಗಳೂರಿನ ಜನ ಕೂಡ ಈ ಅನ್ಯಾಯವನ್ನ ಪ್ರತಿಭಟನೆ ಮಾಡಬೇಕು ಅಂತ ಬಯಸ್ತಾರೆ. ಆ ಕಾರಣಕ್ಕೆ ನಾನು ಎಲ್ಲ ವಿದ್ಯಾರ್ಥಿಗಳನ್ನು ಕರ್ಕೊಂಡ್ಬಂದು ಹೋರಾಟ ಮಾಡ್ತೀನಿ ಅಣ್ಣ ಅಂತ ಹೇಳಿದ್ರು. ನಾನು ಹೇಳಿದೆ, ಬಹಳ ಕಷ್ಟದ ಕೆಲಸ, ವಿದ್ಯಾರ್ಥಿಗಳನ್ನ ನೀನ್ ಕಾಲೇಜಿಗೆ ಹೋಗಿ ಅವರ ಮನವೊಲಿಸಿ ಕರ್ಕೊಂಬರ್ತಕ್ಕಂಥ ಕೆಲಸ ಕಷ್ಟ, ಆದ್ರೂ ಬಿಡಬೇಡ, ಪ್ರಯತ್ನ ಮಾಡಿ ಸುಮಂತ್ ಅಂತ ಹೇಳುವಾಗ ಸುಮಂತು ಮತ್ತೆ ಅವ್ರ ಸ್ನೇಹಿತರು ಯಾರೆಲ್ಲ, ನಾನು ಹೆಸರು ಹೇಳಕ್ ಹೋಗಲ್ಲ, ಧ್ರುವ ಇರ್ಬೋದು, ಪ್ರವೀಣ್ ಇರ್ಬೋದು, ಜಾಕೀರ್ ಇರ್ಬೋದು, ಯಾರೆಲ್ಲ ಪ್ರಯತ್ನ ಮಾಡಿದಿರೋ ನಿಮ್ಮೆಲ್ಲರ ಪ್ರಯತ್ನದ ಫಲವಾಗಿ ಇವತ್ತು ನೂರಾರು ಜನ ವಿದ್ಯಾರ್ಥಿನಿಯರು ವಿದ್ಯಾರ್ಥಿಗಳು ಈ ಆಜಾದ್ ಪಾರ್ಕ್ ನಲ್ಲಿ ಬಂದು ನಿಲ್ತಕ್ಕಂಥ ಕೆಲಸವನ್ನ ಮಾಡಿದ್ದೀರಿ. ಅದಕ್ಕಾಗಿ ನಿಮ್ಮೆಲ್ಲರಿಗೂ ಕೂಡ ವೈಯಕ್ತಿಕವಾಗಿ ನಾನು ಅಭಿನಂದನೆಗಳನ್ನು ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ, ನಾನು ಇಪ್ಪತ್ತೈದು ವರ್ಷಗಳ ಹಿಂದೆ ವಿದ್ಯಾರ್ಥಿ ಸಂಘಟನೆಯ ಬೆಂಗಳೂರು ಜಿಲ್ಲಾ ಕಾರ್ಯದರ್ಶಿಯಾಗಿ, ನಿಮಗೆ ಗೊತ್ತಿರಬೇಕು ಎಲ್ಲರಿಗೂ ಕೂಡ ತಿಳುವಳಿಕೆ ಬೇಕು, ಬರೀ ಪುಸ್ತಕ ಮಾತ್ರ ಅಲ್ಲ, ಸಾಮಾಜಿಕ ಜೀವನದ ತಿಳುವಳಿಕೆ ಬೇಕು. ಈ ದೇಶದಲ್ಲಿ ನಾಲ್ಕಾರು ವಿದ್ಯಾರ್ಥಿ ಸಂಘಟನೆಗಳಿದ್ದಾವೆ. ಎನ್ ಎಸ್ ಯು I ಒಂದು ವಿದ್ಯಾರ್ಥಿ ಸಂಘಟನೆ, ಆಲ್ ಇಂಡಿಯಾ ಸ್ಟೂಡೆಂಟ್ ಫೆಡರೇಷನ್ ಒಂದು ವಿದ್ಯಾರ್ಥಿ ಸಂಘಟನೆ, ಸ್ಟೂಡೆಂಟ್ ಫೆಡರೇಷನ್ ಆಫ್ ಇಂಡಿಯಾ ಒಂದು ಸಂಘಟನೆ, ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ಒಂದು ಸಂಘಟನೆ, ಹೀಗೆ ಹಲವಾರು ವಿದ್ಯಾರ್ಥಿ ಸಂಘಟನೆಗಳು ಇದ್ದಾರೆ. ಹಲವಾರು ವಿದ್ಯಾರ್ಥಿ ಸಂಘಟನೆಗಳಲ್ಲಿ ಎ ಬಿ ವಿ ಪಿ ಅನ್ನು ಹೊರತುಪಡಿಸಿ ಎಲ್ಲಾ ವಿದ್ಯಾರ್ಥಿ ಸಂಘಟನೆಗಳು ಕೂಡ ನಿನ್ನೆ ದೆಹಲಿಯಲ್ಲಿ ಬಹಳ ದೊಡ್ಡ ಮಟ್ಟದ ಹೋರಾಟವನ್ನು ಮಾಡಿದ್ದಾರೆ. ಆ ಇಡೀ ದೇಶದಲ್ಲಿ, ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಹೋರಾಟ.